ಬೇಕೇ ಬೇಕು, ಬೇಕೇ ಬೇಕು. ಮಹಾಲಕ್ಷ್ಮಿ ಹತ್ಯೆ ಕಾರಣದ ಮುಲ್ಲನಿಗೆ ಗಲ್ಲು ಶಿಕ್ಷೆ ನೀಡಲೇಬೇಕು, ನೀಡಲೇಬೇಕು.
ಆರೋಪಿಗೆ ಶೀಘ್ರವೇ ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು. ಆರೋಪಿಗೆ ಶೀಘ್ರವೇ ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್.
ಏನು ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಏನು ಕರ್ನಾಟಕದಲ್ಲಿ ಹಿಂದೂಗಳಿಗೆ ಸ್ಪೆಷಲ್ ಆಗಿ ಹಿಂದೂಗಳ ಟಾರ್ಗೆಟ್ ಮಾಡ್ಕೊಂಡೇನು ಈ ಒಂದು ಷಡ್ಯಂತ್ರ ನಡೀತಾ ಇದೆ, ನಾವು ಇವತ್ತಿನ ದಿವಸ ಖಂಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಸುಮಾರು ಬಾರಿ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಮ್ಮ ಏನು ಹಿಂದೂ ದೇವತೆಗಳ ಮೂರ್ತಿಗಳ ಅಪಮಾನ ಮಾಡೋದಾಗ್ಲಿ, ನಮ್ಮ ಹಿಂದೂ ಸಹೋದರರ ಏನ್ ಲವ್ ಜಿಹಾದ್ ಮಾಡಿ ಅವರನ್ನ ಟಾರ್ಗೆಟ್ ಮಾಡಿ ಅವರನ್ನ ಲವ್ ಮಾಡಿ ಅವರನ್ನ ಮತಾಂತರ ಮಾಡುವಂತ ಒಂದು ಷಡ್ಯಂತ್ರ ನಡೀತಾ ಇದೆ. ಇದಕ್ಕೆ ಇವತ್ತಿನ ದಿವಸ ಜೇವರ್ಗಿಯಲ್ಲಿ ಸಹೋದರಿ ಏನು ಮಹಾಲಕ್ಷ್ಮಣ ಸಹೋದರಿ ಒಬ್ಬ ಜಿಹಾದಿಯ ಏನು ಷಡ್ಯಂತ್ರಕ್ಕ ಅವರ ಒಂದು ಕುತಂತ್ರಕ್ಕ ಮಾಡೋದು ಬೇಸತ್ತು ಇವತ್ತಿನ ದಿವಸ ಸೂಸೈಡ್ ಮಾಡ್ಕೊಂಡ್ರೆ ಯಾವ ರೀತಿಯಪ್ಪ ಅಂದ್ರೆ ಮಾನಸಿಕವಾಗಿ ಯಾವ ರೀತಿಯಾಗಿ ಹಿಂಸೆ ಕೊಟ್ಟಾರಪ್ಪ ಅಂದ್ರ ಆ ಹುಡುಗಿ ಒಂದು ಆತ್ಮಹತ್ಯೆ ಮಾಡ್ಕೊಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆದ್ರೆ ಇವತ್ತಿನ ದಿವಸ ಇಲ್ಲಿರುವ ಶಾಸಕರಾಗಿರ್ಬೋದು, ಇಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರದ ಶಾಸಕರಾಗಿರ್ಬೋದು, ಒಬ್ರು ಕೂಡ ಅವ್ರ ಮನೆಗೆ ಹೋಗೋದಾಗ್ಲಿ ಕೇಳೋದಾಗ್ಲಿ ಮಾಡ್ತಾ ಇಲ್ಲ. ಇವತ್ತಿನ ದಿವಸ ಇದನ್ನ ಉಗ್ರವಾಗಿ ಖಂಡಿಸಿ ಏನು ಮೊನ್ನೆ ದಾಡಿಗೆ ಕ್ರಾಸ್ ಆಗಿರುವಂತಹ ಒಂದು ಬಸವೇಶ್ವರ ಮೂರ್ತಿ ಅವಮಾನ ಮಾಡ್ಯಾರ, ಅದನ್ನ ವಿರೋಧಿಸಿ ಇವತ್ತಿನ ದಿವಸ ಇಲ್ಲಿ ವೀರಶೈವ ಸಮಾಜದವರಾಗಿರ್ಬೋದು, ಹಿಂದೂ ಪರ ಸಂಘಟನೆ ಸೇರ್ಕೊಂಡು ನಾವು ಒಂದು ಹೋರಾಟ ಮಾಡ್ತಾ ಇದ್ದೀವಿ. ತಕ್ಷಣ ಏನು ಆರೋಪಿಗಳನ್ನ ಬಂಧಿಸಿ ಕಠಿಣ ಶಿಕ್ಷೆ ಮಾಡಬೇಕು ಇವತ್ತಿನ ದಿವಸ ಎಲ್ಲರ ಒಂದು ಒಕ್ಕೊರಲಿನಿಂದ ಆಗ್ರಹಿಸ್ತಾ ಇದ್ದೀವಿ. ಒಂದು ವೇಳೆ ಮುಂದಿನ ದಿವಸ ಇದೇ ರೀತಿ ನಡೆದೇ ಹೋದ್ರೆ ನಾವೇ ಏನಿಂತ ಜಿಹಾದಿಗಳಿಗೆ ನಾವು ಹಿಂದೂ ಜಾಗೃತಿ ಸೇನೆ ಸಂಘಟನೆ ವತಿಯಿಂದ ಅವರಿಗೆ ಯಾವ ಶಿಕ್ಷೆ ಕೊಡ್ಬೇಕು ಆ ಶಿಕ್ಷೆ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಇದನ್ನ ತಮ್ಮ ಮಾಧ್ಯಮ ಮುಖಾಂತರ ಇವತ್ತಿನ ದಿವಸ ಜಿಹಾದಿಗಳಿಗೆ ಓಪನ್ ಆಗಿ ಚಾಲೆಂಜ್ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಈ ದಿವಸ ಎಲ್ಲರೂ ಮಲ್ಕೊಂಡಿದ್ರು, ಆದ್ರೆ ಇವತ್ತಿನ ದಿವಸ ಮಲಗುವಂತ ಪರಿಸ್ಥಿತಿ ಇಲ್ಲ. ಹಿಂದೂಗಳು ಎಚ್ಚೆತ್ತುಕೊಂಡ್ರ, ಹಿಂದೂ ಹೋರಾಟಗಾರರು ಎಚ್ಚೆತ್ತುಕೊಂಡ್ರ. ಮುಂದಿನ ದಿನ ಯಾರಾದ್ರೂ ಸಹೋದರಿಗಳ ಮೇಲೆ ಈ ತರ ಅನ್ಯಾಯ ಮಾಡಿದ್ದೆ ಆದ್ರೆ ಅವರ ಮನೆ ಹೋಗಿ ಹೊಡಿತೀವಿ ಅಂತ ಇವತ್ತಿನ ದಿವಸ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಜೈ ಶ್ರೀರಾಮ್. ಸರ, ಸತ್ಯ ಸರ್ಕಾರ ನಾವ್ ಏನ್ ಹೇಳಲ್ಲ, ಜಿಂದ ಇದು ಸರ್ಕಾರ. ಯಾಕಂದ್ರೆ ಇದೇ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಾಗ ಇದೇ ರೀತಿ ಆದ್ರೂ ಕೂಡ ಅವ್ರು ಕಠಿಣ ಕ್ರಮ ಕೈಗೊಳ್ಳಿಲ್ಲ. ಅವಾಗೆ ಬೊಮ್ಮಾಯಿ ಅವ್ರು ಸಿಎಂ ಆದಾಗ ಅವ್ರು ಹೇಳ್ಬೋದಿತ್ತು, ಅವಾಗೆ ಬರೀ ಕಠಿಣ ಕ್ರಮ ಕಠಿಣ ಕ್ರಮ ಅಂದ್ರು. ಅನೇಕ ಗೋ ಹತ್ಯೆ ಆಯ್ತು, ಅನೇಕ ಹಿಂದೂ ಸಹೋದರಿಯರ ಹತ್ಯೆ ಆಯ್ತು. ಆದ್ರೂ ಕೂಡ ಯಾವಾಗೂ ಕ್ರಮ ಬಿಜೆಪಿ ಅವ್ರು ಕೈಗೊಂಡಿಲ್ಲ. ಅದನ್ನೇ ಇವತ್ತಿನ ದಿವಸ ಕಾಂಗ್ರೆಸ್ ಹಿಂದೂ ವಿರೋಧಿ ಸರ್ಕಾರ ಇಟ್ಕೊಂಡು ಅವರು ಕೂಡ ಅದೇ ಕೆಲಸ ಮಾಡ್ತಾ ಇದ್ದಾರ. ಅದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಸರ್ಕಾರ ಇಂಥ ಒಂದು ಏನು ಇಂಥ ಕೆಲಸ ಆಗ್ತಲ್ಲ ಅಂತ ಕಡಿವಾಣ ಹಾಕದೆ ಹೋದಲ್ಲಿ ಮುಂದಿನ ಉಗ್ರವಾದ ಇನ್ನೂ ಉಗ್ರ ಪ್ರತಿಭಟನೆ ಮಾಡ್ತೀವಿ. ಮುಂದೆ ಬರೋ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಧೂಳಿಪಟ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ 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 ಶ್ರೀರಾಮ್,
ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ.
ಜೈ ಜೈ.
ಸರ್ಕಾರತ್ತೆ ಸರ್ಕಾರ,
ಇವರಪ್ಪನ ಸರ್ಕಾರ,
ಸರ್ಕಾರತ್ತೆ ಸರ್ಕಾರ.
ಇವರಪ್ಪ.
ಏನು ಬೀದರ್ನಾಗಿರ್ತಕ್ಕಂಥ ಬಸವೇಶ್ವರ ವಿಶ್ವಗುರು ಬಸವಣ್ಣನ ಮೂರ್ತಿಗೆ ಅವಮಾನ, ಜೇವರ್ಗಿ ತಾಲೂಕಿನಲ್ಲಿ ಏನು ಮಹಾಲಕ್ಷ್ಮಿ ಅಂತಕ್ಕಂಥ ವಿದ್ಯಾರ್ಥಿಗೆ ಮುಲ್ಲಾನಿಂದ ಮಾನಸಿಕ ಹಿಂಸೆ, ಏನೋ ಒಂದು ಪ್ರಾಣ ಕಳ್ಕೊಂಡಿದ್ದಾಳೆ. ಅದರ ಜೊತೆಗೆ ಪರಮ ಪೂಜ್ಯ ಆಂದೋಲನ ಶ್ರೀಗಳ ಮೇಲಾಗಿರ್ತಕ್ಕಂಥ ಇದೇನು ಅಟ್ರಾಸಿಟಿ ಕೇಸ್ ಇವೆಲ್ಲವನ್ನ ಕಾನೂನು ದುರುಪಯೋಗ ಆಗ್ತಾ ಇದೆ. ಅದರ ಜೊತೆಗೆ ಒಬ್ಬ ಮುಲ್ಲ ಒಂದು ಹುಡುಗಿಯನ್ನ ಬಲಾತ್ಕಾರ ಮಾಡ್ತೀನಿ ಅಂತ ಅಂದಿಸ್ಕೇಸಿಂದ ಆ ಹುಡುಗಿಯ ಸಾವಿಗೆ ಕಾರಣವಾಗಿರ್ತಕ್ಕಂಥ ಮುಲ್ಲನಿಗೆ ಕೂಡಲೇ ಗಲ್ಲು ಶಿಕ್ಷೆ ನೀಡಬೇಕು. ಮತ್ತೆ ಅವನು ಇನ್ನೂ 13 ವರ್ಷ, 14 ವರ್ಷ, 15 ವರ್ಷ ಆದಂತ ಹೇಳ್ತಕ್ಕಂಥ ಅಧಿಕಾರಿಗಳಿಗೆ ಅವರಿಗೆ ಏನಾದ್ರೂ ಮಾನವತೆ ಇದ್ರೆ, ಬಟ್ಟಿಗೆ ಅನ್ನ ತಿಂತಿದ್ರೆ ಅವನು ಯಾವ ವಯಸ್ಸಿರ್ಲಿ ಏನಿರ್ಲಿ ಕಾನೂನು ಪ್ರಕಾರ ಶಿಕ್ಷೆ ಕೊಡಬೇಕು. ಅವನಿಗೆ ಉಳಿಸುವ ಪ್ರಯತ್ನ ಏನಾದ್ರೂ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಕಲಬುರಗಿ ಬೆಂಕಿ ತುರುತ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ದಿವಸ ಎಲ್ಲ ಇಲ್ಲಿ ವೀರಶೈವ ಲಿಂಗಾಯತರು ಅಂತಲ್ಲ, ಯಾವುದೇ ಎಲ್ಲರೂ ಕೂಡ ಯಾವ ಒಂದು ಹೆಣ್ಣಿಗೆ ಅನ್ಯಾಯ ಆದ್ರೆ ಸಹಿಸೋದಿಲ್ಲ. ಇವತ್ತಿನ ದಿವಸ ಅವನಿಗೆ ಆ ಹುಡುಗ ಇನ್ನ ನಾಬಾಲಕ ಅಂತೇನೋ ತೋರಿಸ್ತಾ ಇದ್ದಾರೆ, ಅದು ಖಂಡಿಸ್ಬೇಕಾಗ್ತದೆ. ಹಾಗಾಗಿ ಕೂಡಲೇ ಆ ಮುಲ್ಲನಿಗೆ ಗಲ್ಲು ಶಿಕ್ಷೆ ನೀಡಬೇಕು ಮತ್ತೆ ಬಸವೇಶ್ವರ ಮೂರ್ತಿಗೆ ಅವಮಾನ ಮಾಡಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಶಿಕ್ಷೆ ಕೊಡಬೇಕು, ಆಂದೋಲನ ಶ್ರೀಗಳ ಕೇಸನ್ನು ರದ್ದು ಮಾಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ.
ಬೇಕೇ ಬೇಕು. We want justice. We want justice. We want justice. ಧಿಕ್ಕಾರ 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 ಧಿಕ್ಕಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ಕಲಬುರಗಿ ಮಹಾನಗರದಲ್ಲಿ ವೀರಶೈವ ಲಿಂಗಾಯತ ಮಹಾವೇದಿಕೆ ವತಿಯಿಂದ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದಾಗಿದೆ. ಇದರಲ್ಲಿ ವೀರಶೈವ ಲಿಂಗಾಯತ ಮಹಾವೇದಿಕೆ ಮಾತ್ರ ಅಲ್ಲ, ವೀರಶೈವ ಲಿಂಗಾಯತ ಸಮುದಾಯದ ಬೇರೆ ಬೇರೆ ವಿವಿಧ ಸಂಘಟನೆಗಳಾಗಿರ್ಬೋದು, ವೀರಶೈವ ಲಿಂಗಾಯತ ಸಮುದಾಯದ ಮಠಾಧೀಶರು ಮತ್ತು ಮುಖಂಡರ ನೇತೃತ್ವದಲ್ಲಿ ಇವತ್ತು ಈ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಈ ನಮ್ಮ ಪ್ರತಿಭಟನೆ ಹೋಗಿ ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಸಲ್ಲಿಸಲಿದೆ. ಅದು ಏನಂತಂದ್ರೆ, ಮೊನ್ನೆ ನಡೆದಿರ್ತಕ್ಕಂಥ ಘಟನೆ ಭಾಲ್ಕಿ ತಾಲೂಕಿನಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ಪುತ್ಥಳಿಗೆ ಕಿಡಿಗೇಡಿಗಳು ಅವಮಾನ ಮಾಡಿರ್ತಕ್ಕಂಥದ್ದಾಗಿರ್ಬೋದು ಮತ್ತು ಅದನ್ನ ಆ ಕಿಡಿಗೇಡಿಗಳನ್ನ ಬಂಧಿಸಿ ಕೂಡಲೇ ಕಠಿಣ ಶಿಕ್ಷೆ ಕೊಟ್ಟು ಗಡಿಪಾರು ಮಾಡ್ಬೇಕಂತಕ್ಕಂಥ ಒಂದು ಬೇಡಿಕೆಯೊಂದಿಗೆ ಮತ್ತು ಜೇವರ್ಗಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಸಹೋದರಿ ಮಹಾಲಕ್ಷ್ಮಿ, ಆ ಸಹೋದರಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಆ ಒಂದು ಕಿಡಿಗೇಡಿಯನ್ನು 24 ಗಂಟೆಯಲ್ಲಿ ಪೊಲೀಸರು ಬಂಧಿಸಿದ್ದಾರೆ, ಅದಕ್ಕೆ ನಾವು ಸ್ವಾಗತ ಕೊಡ್ತೀವಿ. ಅದೇ ರೀತಿಯಾಗಿ ಅಲ್ಲಿ ಒಂದು ಷಡ್ಯಂತ್ರ ನಡೀತದೆ. ಏನಂತಂದ್ರೆ, ಆ ಒಂದು ಹುಡುಗ 22 ವರ್ಷದ ಹುಡುಗ ಆಗಿರ್ತಾನೆ, ಅವನಿಗೆ ಮೈನರ್ ಎಂದು ಘೋಷಿಸುವ ಯತ್ನ ಕಣ್ಣ ಹಿಂದೆ ನಡೀತಾ ಇದೆ. ಸೊ ಅದು ಕೂಡ ಪರಿಪೂರ್ಣವಾಗಿ ತನಿಖೆ ಆಗ್ಬೇಕು. ಸೊ ಅವನಿಗೆ ಗಲ್ಲು ಶಿಕ್ಷೆ ಆಗ್ಬೇಕು. ಮತ್ತು ಹೈದರಾಬಾದ್ ಅಲ್ಲಿ ಏನ್ ರೀತಿ ಆಯ್ತು ಪ್ರಿಯಾಂಕಾ ರೆಡ್ಡಿ ಪ್ರಕರಣದಲ್ಲಿ, ಆ ರೀತಿ ಯಾಕೆಂದ್ರ ಆ ರೀತಿ ಒಂದು ಶಿಕ್ಷೆ ಆಗ್ಬೇಕು ಅಂತಕ್ಕಂಥ ಒಂದು ಬೇಡಿಕೆ ನಮ್ಮಲ್ಲಿದೆ. ಮತ್ತು ಅತಿ ಮುಖ್ಯವಾಗಿ ಇವತ್ತು ಏನಿದೆ ಅಂತಂದ್ರೆ, ಇವತ್ತು ನಮ್ಮ ಸಮುದಾಯದ ಮಠಾಧೀಶರನ್ನು ಗುರಿ ಮಾಡಿಕೊಂಡು ಕೆಲವೊಬ್ಬರು ಬೇಕಾಬಿಟ್ಟಿಯಾಗಿ ಉಡಾಫೆಯಾಗಿ ಮಾತಾಡ್ತಾ ಇದ್ದಾರೆ. ಅದು ಮೊದಲು ಬಂದ್ ಆಗ್ಬೇಕು. ಮತ್ತು ನಮ್ಮ ಆಂದೋಲನದ ಸಿದ್ಧಲಿಂಗ ಶ್ರೀಗಳಿಗೆ ಮೊನ್ನೆ ಒಂದು ಕೊಟ್ಟಿ ಅಟ್ರಾಸಿಟಿ ಕೇಸ್ ಮಾಡಿರ್ತಕ್ಕಂಥದ್ದು ಒಂದು ವಿಚಾರ ಗೊತ್ತಾಗಿದೆ. ಅದರ ವಿರುದ್ಧ ಕೂಡ ಇವತ್ತು ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಆ ಅಟ್ರಾಸಿಟಿ ಕೇಸ್ ರದ್ದು ಮಾಡಬೇಕು. ಮತ್ತೆ ಇನ್ನೊಂದು, ವೀರಶೈವ ಲಿಂಗಾಯತ ಸಮುದಾಯದ ವತಿಯಿಂದ ನಾನು ಒಂದು ಮಾತು ಕೇಳಕ್ ಇಷ್ಟಪಡ್ತೀನಿ. ಏನಂತಂದ್ರೆ, ನೀವು ಹೀಗೆ ಕೊಟ್ಟಿ ಕೇಸ್ಗಳನ್ನು ಎಷ್ಟು ಅಂತ ದಾಖಲೆ ಮಾಡ್ತೀರಿ ಆ ಪುರಾವೆ ಇಲ್ಲದೆ? ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ನಾನು ಕೇಳಿ ಇಚ್ಛಿಸಪಡ್ತಿದ್ದೇನೆ, ಕಾನೂನು ಬಾಹಿರ ಶಬ್ದಗಳು ಯಾವುವು ಮತ್ತು ಕಾನೂನಲ್ಲಿ ಒಳಪಡ್ತಕ್ಕಂಥ ಶಬ್ದಗಳು ಯಾವುವು ಅಂತಕ್ಕಂಥದ್ದನ್ನು ತಾವು ದಯವಿಟ್ಟು ಒಂದು ಪಟ್ಟಿ ಮಾಡಿ ಕಲಬುರಗಿ ಮಹಾನಗರದಲ್ಲಿ ತಾವು ಅಂಟಿಸ್ಬೇಕು ಅಂತಕ್ಕಂಥ ಒಂದು ವಿಚಾರನ ಹೇಳ್ತೀನಿ. ಯಾಕಂತಂದ್ರೆ ನಿಮಗೆ ಬೇಕಾದಾಗ ಕಾನೂನು ಬಾಹಿರದ ಶಬ್ದಗಳ ಬಗ್ಗೆ ನೀವು ಯಾವುದೂ ಉಲ್ಲೇಖ ಮಾಡೋದಿಲ್ಲ. ನೀವು ಬೇಡಾದಾಗ ಒಂದು ಸಣ್ಣ ವಿಷಯ ಕೂಡ ನೀವೇ ಸುಮೋಟ ಕೇಸ್ ದಾಖಲು ಮಾಡ್ತೀರಿ. ಸೊ ಇದ್ರ ವಿರುದ್ಧ ನಮ್ಮ ವೀರಶೈವ ಲಿಂಗಾಯತ ಸಮುದಾಯ ಅವತ್ತು ಖಂಡಿಸ್ತದೆ. ಮತ್ತೆ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ, ವೀರಶೈವ ಲಿಂಗಾಯತ ಸಮುದಾಯ ನಮಗೆ ಯಾವಾಗಲೂ ಹೆಮ್ಮೆಯ ವಿಷಯ. ಅದರ ಮಠಾಧೀಶರು ನಮ್ಮ ಸ್ವಾಭಿಮಾನ, ಅದರ ನಾಯಕರು ನಮ್ಮ ಸ್ವಾಭಿಮಾನ, ಮತ್ತು ವೀರಶೈವ ಲಿಂಗಾಯತ ಸಮುದಾಯದ ಕಟ್ಟ ಕಡೆ ವ್ಯಕ್ತಿಯು ನಮ್ಮ ಸ್ವಾಭಿಮಾನ. ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಇದು ನಾವು ಸಹಿಸ್ಕೊಳ್ಳೋದಿಲ್ಲ, ಇದಕ್ಕೆ ತಕ್ಕ ಪಾಠ ಕಲ್ಸೇ ಕಲಿಸ್ತೀವಿ, ಮುಂದಿನ ದಿನಗಳಲ್ಲಿ ಉತ್ತರ ಕೊಡ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಈ ಸಂಬಂಧ ಹೇಳ್ತೀನಿ.
ಕಾರಣ ಯಾರಂತ ಹೇಳಕ್ ಬಯಸ್ತೀರಾ ಸರ್?
ಯಾವ್ದು ವಿಷಯ ಸರ್?
ಇವೆಲ್ಲ ಷಡ್ಯಂತ್ರ ಹಿಂದೆ ಯಾರು ಮೂಲಭೂತ ಕಾರಣ ಅಂತ?
ಸರ್, ಶಡಿ ಅಂತಂದ್ರೆ ಇಲ್ಲಿ ಮೂರು ಕಾರಣ, ಮೂರು ವಿಷಯ ಇದೆ ಸರ್. ತಾವು ದಯವಿಟ್ಟು ಕ್ಲಾರಿಫೈ ಮಾಡಿ ಯಾವ್ದು ಪರ್ಟಿಕ್ಯುಲರ್ ವಿಷಯ ಇರ್ತದೆ.
ಸರ್, ಆಂದೋಲನ ಶ್ರೀ ಅವರಾಗಿರ್ಬಹುದು, ಬಾಲಿಕೆ ಆಗಿರ್ಬಹುದು, ಬಸವಣ್ಣ, ಜಗಜ್ಯೋತಿ ಬಸವಣ್ಣ ಅವರ ಪುತ್ಥಳಿಗೆ ಅವಮಾನ ಮಾಡೋದು.
ಹೌದು. ಸರ್, ಮೊಟ್ಟ ಮೊದಲನೇದಾಗಿ ನಮ್ಮ ವೀರಶೈವ ಲಿಂಗಾಯತ ಸಮುದಾಯದ ಆತ್ಮ ಆಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೇನೆ. ಯಾಕಂತಂದ್ರೆ ಅವರು ಬರೀ ವೀರಶೈವ ಲಿಂಗಾಯತರಿಗೆ ಮತ್ತೆ ಲಿಂಗಾಯತರಿಗೆ ಮಾತ್ರ ನನ್ನವರು ಅನ್ಕೊಳ್ಳಿಲ್ಲ, ಇಡೀ ಮನುಕುಲಕ್ಕೆ ನನ್ನವರು ಅಂತಕ್ಕಂಥ ಒಂದು ಭಾವನೆ ಇಟ್ಕೊಂಡು ಎಲ್ಲರಿಗೂ ಶರಣನ್ನು ಕೊಟ್ಟರು. ಹೌದಾ? ಶರಣ ತತ್ವವನ್ನು ಕಲಿಸಿಕೊಟ್ರು, ಕಾಯಕ ದೀಕ್ಷೆಯನ್ನು ಕೊಟ್ಟರು. ಮತ್ತು ಕರ್ನಾಟಕ ರಾಜ್ಯದಲ್ಲಿ ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಅನ್ನ ದಾಸೋಹ, ಅಕ್ಷರ ದಾಸೋಹ ಕೊಟ್ಟವರು ವೀರಶೈವ ಲಿಂಗಾಯತ ಮಠಗಳ ಹೊರತು ಮತ್ತೆ ಯಾರು ಅಲ್ಲ ಸರ್. ನಮ್ಮ ಅನ್ನ ತಿಂದು ನಮ್ಮ ಮಠದಲ್ಲಿ ಅಕ್ಷರವನ್ನು ಕಲ್ತ್ಕೊಂಡು ಇವತ್ತು ನಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಂತವ್ರ ವಿರುದ್ಧ ನಾವು ಎಡೆಮುರಿ ಕಟ್ಟತಕ್ಕಂಥ ಕೆಲಸ ವೀರಶೈವ ಲಿಂಗಾಯತ ಸಮುದಾಯ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಕ್ಕಂಥ ಈ ಒಂದು ಕಾಲ ಸನ್ನಿಹಿತವಾಗಿದೆ. ಅದಕ್ಕೆ ನಾವು ಸಿದ್ಧರಾಗಿದ್ದೀವಿ. ಮುಂದಿನ ದಿನದಲ್ಲಿ ನಮ್ಮ ಸಮುದಾಯದ ನಾಯಕರ ಬಗ್ಗೆ ಆಗಲಿ, ಮಠಾಧೀಶರ ಬಗ್ಗೆ ಆಗಲಿ, ಯಾರೋ ಉಡಾಫಿ ಮಾತಾಡ್ಬೇಕಂತಂದ್ರೆ 10 ಸತಿ ಯೋಚನೆ ಮಾಡಿ ನಾವು ಅಲ್ಲಿದ್ದೀವಿ. ನಮ್ಮನ್ನು ದಾಟ್ಕೊಂಡು ನೀವು ಅವ್ರಿಗೆ ಹೋಗ್ಬೇಕಾಗ್ತದೆ. ಯಾಕಂದ್ರೆ ಮಠಾಧೀಶರು ನಮ್ಮ ಸಮುದಾಯದ ಕಳಶ, ಆ ಕಳಶಕ್ಕೆ ಧಕ್ಕೆ ಆದ್ರೆ ನಾವು ಸಹಿಸ್ಕೊಳ್ಳೋದಿಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ವಿಷಯ, ನಮ್ಮ ಸಮುದಾಯದ ವೀರಶೈವ ಲಿಂಗಾಯತ ಸಮುದಾಯದ ಕ್ಯಾಟಗರಿಯಲ್ಲಿ ಟಿಕೆಟ್ ತಗೊಂಡು ವೀರಶೈವ ಲಿಂಗಾಯತ ಸಮುದಾಯದ ಓಟ್ಗಳನ್ನು ಪಡೆದುಕೊಂಡು ಏನ್ ಇವತ್ತು ಕುರ್ಚಿ ಮೇಲೆ ಕುಂತಿದ್ರಲ್ಲ, ನೀವು ನಾಮರ್ದ್ರಿದ್ರೆ ನಿಮ್ ಕೈಲಿ ಆಗಂಗಿಲ್ಲ. ಸಮುದಾಯದ ಟಿಕೆಟ್ ಮಾತ್ರ ನಿಮಗೆ ಬೇಕು, ಓಟ್ ಮಾತ್ರ ಬೇಕು. ಸಮುದಾಯಕ್ಕೆ ಆದಾಗ ನೀವು ಬರಲ್ಲ. ಯಾಕಂದ್ರೆ ನನ್ನ ಪ್ರಕಾರ ನೀವು ಸಮುದಾಯ ಕೊಟ್ಟಿಲ್ಲ, ನೀವು ಪಕ್ಷ ಕೊಟ್ಟಿರಿ. ಹೌದಾ? ಆ ಪಕ್ಷ ಆದೇಶ ಏನ್ ಮಾಡ್ತಾರೆ ಅಷ್ಟೇ ನೀವು ಮಾತಾಡ್ತೀರಿ ಅಂತಕ್ಕಂಥ ಭಾವನೆ ನನ್ನ ವೈಯಕ್ತಿಕ ಭಾವನೆ ಇದೆ. ಹೌದಾ? ಈ ಭಾವನೆ ಪ್ರತಿಯೊಬ್ಬರಲ್ಲೂ ಬರೋಕ್ಕಿಂತ ಮುಂಚೆ ನೀವು ಎಚ್ಚೆತ್ತುಕೊಂಡು ಸಮುದಾಯದ ಬಗ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸ್ತಕ್ಕಂಥ ಕೆಲಸ ಪ್ರತಿಯೊಬ್ಬರು ಮಾಡ್ಬೇಕು. ಪಕ್ಷ ಗುಡ್ದವರು ಪಕ್ಷ ಏನ್ ಹೇಳ್ತಾರೆ ಕೇಳ್ಕೊಂಡು ಅಲ್ಲೇ ಇರ್ರಿ, ಸಮುದಾಯ ಕುಟ್ಟದವರು ಸಮುದಾಯ ಏನ್ ಹೇಳ್ತಾರೆ ಕೇಳ್ಕೊಂಡು ಸಮುದಾಯ ಕಲ್ಯಾಣದಾಗ ಬಂದು ಪ್ರತಿಭಟಿಸ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತಕ್ಕಂಥ ಒಂದು ಆಗ್ರಹ ಇಲ್ಲಿ ನಾನು ಮಾಡ್ತಾ ಇದ್ದೀನಿ. ಇದು ನನ್ನೊಬ್ಬನ ಮಾತಲ್ಲ, ನಮ್ಮ ಸಮುದಾಯದ ಇಡೀ ಪ್ರತಿಯೊಬ್ಬರ ಮಾತಾಗಿದೆ. ಅದನ್ನ ನಿಜ ರೂಪದಲ್ಲಿ ಮಾಡೋಕ್ಕಿಂತ ಮುಂಚೆ ನಾವು ದಯವಿಟ್ಟು ಎಚ್ಚೆತ್ತುಕೊಂಡು ಸಮುದಾಯದ ಪರ ನಿಲ್ಲುವಂತ ಕೆಲಸ ಮಾಡ್ಬೇಕು ಅಂತಕ್ಕಂಥ ಒಂದು ಆಗ್ರಹ ಕೂಡ ಮತ್ತು ಬೇಡಿಕೆ ಕೂಡ ತಮ್ಮಲ್ಲಿ ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ದಯಾನಂದ ಪಾಟೀಲ್ ಸರ್, ವೀರಶೈವ ಲಿಂಗಾಯತ ಮಹಾವೇದಿಕೆ ಜಿಲ್ಲಾಧ್ಯಕ್ಷ.